ಆತ್ಮೀಯ ವಿದ್ಯಾರ್ಥಿಗಳೇ, ಗಣಿತ ಗ್ಲುಕೋಸ್ ವಿಡಿಯೋ ಸರಣಿಗೆ ಮತ್ತೊಮ್ಮೆ ತಮ್ಮನ್ನು ಸ್ವಾಗತಿಸುತ್ತಾ, ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವಂತಹ ಸಮಸ್ಯೆಯನ್ನು ಈಗ ನೋಡೋಣ. 2x² − 3x + 5 = 0. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು. ಕೊಟ್ಟಿರುವಂತಹ ವರ್ಗ ಸಮೀಕರಣವನ್ನು ಮೊದಲು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡೋಣ. ವರ್ಗ ಸಮೀಕರಣದ ಆದರ್ಶ ರೂಪ ax² + bx + c = 0. ಇದರೊಂದಿಗೆ ಕೊಟ್ಟಿರುವಂತಹ ಸಮೀಕರಣವನ್ನು ಹೋಲಿಕೆ ಮಾಡಲಾಗಿ a is equal to 2, b is equal to -3 ಹಾಗೂ c is equal to 5. ಈಗ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವ ಸಲುವಾಗಿ ವರ್ಗ ಸಮೀಕರಣದ ಶೋಧಕದ ಸೂತ್ರವನ್ನು ಬರೆದುಕೊಳ್ಳೋಣ. ವರ್ಗ ಸಮೀಕರಣದ ಶೋಧಕ delta is equal to b square minus 4ac is equal to b square, b the ಬೆಲೆ b square minus 4ac, b ನ ಬೆಲೆ -3 ಆಗಿದೆ, 4, a the ಬೆಲೆ 2 ಆಗಿದೆ, c ನ ಬೆಲೆ 5 ಆಗಿದೆ. Is equal to -3ರ ವರ್ಗ 9, ಮೈನಸ್ 4 2 8, 8 5 40 is equal to -31. 40ರಲ್ಲಿ 9ನ್ನು ಕಳೆದಾಗ 31 ಬರುತ್ತೆ. ದೊಡ್ಡ ಅಂಕಿಯ ಚಿಹ್ನೆ ಮೈನಸ್ ಆಗಿರುತ್ತದೆ. ಡೆಲ್ಟಾದ ಬೆಲೆ ಮೈನಸ್ನಲ್ಲಿ ಬಂದು -31 ಆಯಿತು. ಈ -31 ಅಂತಕ್ಕಂಥದ್ದು ಸೊನ್ನೆಗಿಂತಲೂ ಕಡಿಮೆ ಇರ್ತಕ್ಕಂತಹ ಬೆಲೆ ಇದು. ಈಗ ಡೆಲ್ಟಾದ ಬೆಲೆಯು ಸೊನ್ನೆಗಿಂತ ಕಡಿಮೆಯಾದಾಗ ಈ ಸಮೀಕರಣಕ್ಕೆ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ, ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ.